ಎಲ್ಲಿಯೋ ಎಂಥದ್ದನ್ನಾದ್ರೂ ಬಿತ್ತಿ ಹೋಗುದು. ಮತ್ತೆ ಅಯ್ಯೋ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲಪ್ಪ ಅಂತ ಹೇಳುವ ಸಂತಾನ. ಇತ್ತೀಚೆಗೆ ಇವ ಹುಟ್ಟಿದ ಮೇಲೆ ಕಳ್ಳರಿಗೆ ಕೆಲಸವೇ ಇಲ್ಲ. ಯಾಕಿಲ್ಲ? ಇವನೇ ದೊಡ್ಡ ಕಳ್ಳ, ಇವನಿಗೆ ಸಾಕಾಗುದಿಲ್ಲ.
ಈ ಭಾಗವತರಲ್ಲಿ ಕುಳ್ಳಿರಿಸಿದ್ ನೀನೇ ಅಲ್ವಾ? ಈಗ ಭಾಗವತರಿಗೆ ಸರಿ ಇಲ್ಲ ಅಂತ.
ಅಲ್ಲ, ಕೆಲಸ ಇಲ್ಲ ಅಂತ ಆಗ ನೋಡು ನೋಡು, ನೀನು ಆಗಾಗ ಬೇರೆ ಬೇರೆ ಶಬ್ದ ಹೇಳಿ ನನ್ನನ್ನು ಸಿಕ್ಕಿಸಿ ಹಾಕ್ತೀಯ. ನಾನು ಹೇಳಿದ್ದು ಕೆಲಸ ಇಲ್ಲ ಅಂತ, ಅವರಿಗೆ ಸರಿ ಇಲ್ಲ ಅಂತ ಹೇಳ್ಬೇಡ. ನಿನ್ನ ಶರೀರದಲ್ಲಿ ಕಣ್ಣು ಕೊಡು, ನಿನ್ನ ಶರೀರದಲ್ಲಿ ಕಿವಿ ಕೊಡು, ನಿನ್ನ ಶರೀರದಲ್ಲಿ ನಾಲಿಗೆ ಕೊಡು, ನಿನ್ನ ಶರೀರದಲ್ಲಿ ಹೃದಯ ಕೊಡು, ನಿನ್ನ ಶರೀರದಲ್ಲಿ ಪಿತ್ತಕೋಶ ಕೊಡು.
ಹ್ಮ್ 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 ಹ್ಮ್
ಈ ಐದು ಕೊಟ್ಟರೆ ಎಂಥದ್ದು? ಅವನ ಮಾಂಸವನ್ನು ಮಾರ್ಲಿಕ್ಕುಂಟ ಸಂತೆಯಲ್ಲಿ. ಒಂದು ಸೂಜಿಯ ಮನೆ ಊರುವಷ್ಟು ಜಾಗವನ್ನು ನಾನು ಕೊಡುವುದಿಲ್ಲ.
ಹ್ಮ್ ಯಾಕೆ?
ನಾನು ಕೊಡ್ತೇನೆ ಅಂತ ಹೇಳಿದ್ರೆ ಸೂಜಿ ತರುವವ ಯಾರು?
ಹ್ಮ್ ನಾನು.
ಎಷ್ಟು ದೊಡ್ಡ ಸೂಜಿಯೋ ಯಾರಿಗೊತ್ತು? ನೀನೇ ಒಂದು ಸೂಜಿ, ನೀನ್ ತರುವ ಸೂಜಿ ಎಷ್ಟು ದೊಡ್ಡದು ಅಂತ ಯಾರಿಗೊತ್ತು? ನನ್ನ ತಮ್ಮಂದಿರ ಹೆಸರು ಕೇಳಿ ಸಂತೋಷ ಆಯಿತು.
ಅವರು ಸಂತಾಪ ನೋಡಬಾರದು ಅಂತ ನಾನು ಹೇಳುದು.
ನಮಗೂ ಯಥಾರ್ಥಕ್ಕಾದರೂ ಕೆಲವರ ಹೆಸರು ಅವರ ಮುಖ ನೋಡದೆ ಬರ್ತಿರ್ಲಿಲ್ಲ.
ಹಾ.
ಕೃಷ್ಣ, ಇನ್ನೊಂದು ಯೋಗ ಇದ್ರೆ ನಿನ್ನೊಂದು ಹೆಂಡತಿಯರ ಹೆಸರು ಕೇಳಬೇಕು ಅಂತ ಉಂಟು.
ಹ್ಮ್ ಹ್ಮ್ ಕೌರವೇಶ್ವರ.
ನಾನು ಕೈ ಎತ್ತಿ ಬಡಿಯುವಾಗ ನಿನ್ನ ಕೈ ಅಲ್ಲೇ ಇರಬೇಕು ಅಂತ ನಿನ್ನನ್ನು ಒಟ್ಟಿಗೇ ಕೂತ್ಕೊಂಡಿಸಿದ್ದಾರೆ. ಕೆಲವರೆಲ್ಲ ಹೇಳ್ಯಾರು ಅವನ ಸುತ್ತಮುತ್ತ ಅವನಿಗೆ ಬೇಕಾದವರೇ ಇರುವುದು ಅಂತ. ಈ ಬೇರೆಯವರು ಕೂತ್ರೆ ನಮ್ಮ ಚೇಷ್ಟೆಗೆ ಅವರು ಸ್ಪಂದಿಸುವುದಿಲ್ಲ. ಈಗ ನನಗೆ ಕೈ ಸ್ವಲ್ಪ ಆಯಾಸ ಆಗುವಾಗ ಕೈ ಹಾಕಲಿಕ್ಕೆ ತಮ್ಮ ದೃಶ್ಯ ಆತರ. ಹಾಗೆ ನನ್ನ ಕೈ ತಟ್ಟಲಿಕ್ಕೆ ನೀನು, ಹಿಂದಿನಿಂದ ಸ್ವಲ್ಪ ಹೊರಗಬೇಕು ಅಂತಾದ್ರೆ ಭಾವ ಜಯದ್ರಥ ಸೈಂಧವ. ಮುಂದೆ ಏನಾದರೂ ನನಗೆ ಹಲ್ಲು ಕಿರಿದು ಮಾತಾಡಬೇಕು ಅಂತ ಇದ್ರೆ ಮಾವ ಶಕುನಿ. ನಾವು ಒಟ್ಟಿಗೆ ಕೂತದ್ದು ಇದಕ್ಕೆ. ಈ ಸಮಾನಶೀಲತೆ ಉಳ್ಳವರು ಒಟ್ಟಿಗೆ ಕೂತ್ರೆ, ಈಗ ಕಾರ್ಯಕ್ರಮ ನೋಡುವಾಗ ಒಟ್ಟೊಟ್ಟಿಗೆ ಕೂತುಕೊಳ್ಳುವುದು ಅಂತವರೇ. ಇದು ಬೇರೆ ಬೇರೆ ಅಭಿರುಚಿ ಇದ್ದವರು ಒಟ್ಟಿಗೆ ಕೂತ್ರೆ ಪ್ರಯೋಜನವೂ ಇಲ್ಲ, ಅದು ಕಾರ್ಯಕ್ರಮವೇ ಆಗುವುದಿಲ್ಲ. ಈಗ ನಾ ಕೂತುಕೊಂಡದ್ದು ಹೀಗೆ. ಆಹಾ ಕೇಳಿದೆಯ ಕರ್ಣ, ಜೂಜಿನಲ್ಲಿ ಮಹಿಯನ್ನು ಸೋತಿದ್ದಾರೆ. ನಮ್ಮ ಅಂತಸ್ತು ಏನು, ನಮ್ಮ ಗೌರವ ಏನು, ನಮ್ಮ ಸಿದ್ಧತೆ ಏನು, ನಮ್ಮಲ್ಲಿ ಎಷ್ಟು ಸೇನೆ ಉಂಟು, ಭವಿಷ್ಯದಲ್ಲಿ ನಾವು ಮಾಡುವ ಪ್ರಯತ್ನದಿಂದ ಪಾಂಡವರು ಎಷ್ಟು ಹಾನಿಗೊಳಗಾಗಬಹುದು ಇತ್ಯಾದಿಗಳನ್ನೆಲ್ಲ ಧರ್ಮರಾಯ ಸೂಕ್ಷ್ಮವಾಗಿ ಲೆಕ್ಕ ಮಾಡಿದ್ದಾನೆ. ಒಳಗಿಂದೊಳಗೆ ದೇವಸ್ಥಾನದ ಗಂಟೆ ಹಾಗೆ ಬಾರಿಸ್ತಾ ಉಂಟು ಅವನ ಎದೆ ಡವ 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 ಅಳುತ್ತಿದ್ದಾನೆ. ಒಂದು ವೇಳೆ ಧರ್ಮರಾಯನೇ ಬಂದು, ನಾವು ಸೋತಿದ್ದೇವೆ ದೊಡ್ಡಪ್ಪ, ನಮಗೆ ಬೇರೆ ಗತಿ ಇಲ್ಲ, ಕೈ ಮುಗಿಯುವುದು ಬೇಡ, ನಮ್ಮ ಅಪ್ಪನಿಗೆ ಕಾಣುವುದಿಲ್ಲ, ಅವ ನಿಲ್ಲುವಾಗ ನಾನು ಹೇಳ್ತೇನೆ, ಧರ್ಮರಾಯ ಕೈ ಮುಗಿದಿದ್ದಾನಪ್ಪ ಅಂತ. ತೆಂಗಿನಕಾಯಿ ಇಡಬೇಕು ಅಂತ ಇಲ್ಲ, ಒಳಗಿಂದ ಬೇಕಾದರೆ ಕೊಡುವ, ಇಲ್ಲದಿದ್ದರೆ ನಾನು ಹೇಳಿದರೆ ಸಾಕು ಕಾಯಿ ಉಂಟಪ್ಪ ಅಂತ. ಅವರು ಮಾತಾಡೋದಿಲ್ಲ. ಅವರಿಗೆ ಕಾಣುವುದಿದ್ರೆ ನಾನು ಕೈಯನ್ನು ಗೋಡೆಗೆ ಗುದ್ದುವಾಗ ನನ್ನ ಮಂಡೆ ಅಂತ ಹೇಳಿದಾಗ ಅವರಿಗೆ ಅರ್ಥ ಆಗುದು. ನಾನು ಎಷ್ಟು ಸಲ ಹಾಗೆ ಮಾಡಿದ್ದೇನೆ. ಅವರು ಹೀಗೆ ಮುಟ್ಟಿ ನೋಡುವಾಗ ಜೊಲ್ಲು ಇಲ್ಲಿಗೆ ತಾಗಿಸುವುದು ರಸ. ಅವರಿಗೆ ಜೊಲ್ಲು ರಸ ಯಾವುದು, ಕಣ್ಣೀರು ಯಾವುದು ಅಂತ ಪಕ್ಕ ಗೊತ್ತಾಗುವುದಿಲ್ಲ ಅವರಿಗೆ. ನಾನು ಹೇಳ್ತಿದ್ದೆ, ಬಂದವ ಧರ್ಮರಾಯ ಕೈ ಮುಗಿದು ನಿಂತಿದ್ದಾನೆ, ಜೋಡಿ ಕಾಯಿ ಇಟ್ಟಿದ್ದಾನೆಪ್ಪ ಅಂತ. ಕಾಯಿ ನಮ್ಮಲ್ಲಿ ಏನು ಕಡಿಮೆ ಅಲ್ಲ, ಈಗ ಪಾಂಡವರ ಭೂಮಿಯಲ್ಲಿ ಬೇಕಾದಷ್ಟು ಆಗ್ತಾ ಉಂಟು, ನಮ್ಮ ಬೇಲಿಯೊಳಗೆ ಉಂಟು, ತೊಂದರೆ ಇಲ್ಲ. ಹಾಗೆ ಅವ ಮಾಡ್ತಾ ಇದ್ರೆ ಏನಾದರೂ ಒಂದು ಔದಾರ್ಯದಿಂದ ಅವನಿಗೆ ಕೊಡಬೇಕಾದ ವಿಷಯದ ಬಗ್ಗೆ ಒಂದು ಸುತ್ತಿನ ಮಾತುಕತೆಯಾದರೂ ಮಾತಾಡಿಸ್ತಾ ಇದ್ದೇನೋ ಏನೋ. ಆದ್ರೆ ಅವರು ತಪ್ಪಿದ್ದೆಲ್ಲಿ?
ಎಲ್ಲಿ?
ಇವನನ್ನು 14ನೇ ವರ್ಷದಲ್ಲಿ ಪಟ್ಟಣವನ್ನು ಹೋಗುವುದು ಎನ್ನುವಂತಹ ಮಾತು ಇಬ್ಬರಿಗೂ ಸಂಬಂಧಪಟ್ಟದ್ದು. ಧರ್ಮರಾಯ ಬಂದನಾ? ಎಲ್ಲಿ ಕೂತ? ಉಪಪ್ಲಾವ್ಯದಲ್ಲಿ ಕೂತ. ಹೌದಾ? ಯಾರ್ಯಾರ ಮನೆಯಲ್ಲಿ ಒಂದು ಮದುವೆಗಾದರೂ ನಮ್ಮಪ್ಪನಿಗೆ ಹೇಳಿಕೆ ಉಂಟಾ? ಉತ್ತರೆಯ ಮದುವೆಯನ್ನು ಅಲ್ಲಿ ಮಾಡಿದರಲ್ಲ ಅಭಿಮನ್ಯುವಿನ ಜೊತೆಯಲ್ಲಿ, ಹೇಳ್ತಾರಲ್ಲ ದೊಡ್ಡಪ್ಪ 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 ಅಂತ. 13 ವರ್ಷ ಕಳೆದ ಮೇಲೆ ಲೆಕ್ಕ ಮುಗೀತಲ್ಲ. ಮೊನ್ನೆ ಮದುವೆಗಾದ್ರೂ ನಮ್ಮಪ್ಪನಿಗೆ ಹೇಳಿಕೆ ಬೇಕೋ ಬೇಡುವ? ಕೊಟ್ನಾ? ಕೊಡ್ಲಿಲ್ಲ. ಶತಾನಂದರನ್ನು ಕಳಿಸಿದ. ಯಾಕೆ? ಎಣ್ಣೆ ಸೀಗೆ ಅಂತ ಒಂದು ಮಾತುಂಟಲ್ಲ. ಶತಾನಂದರು ಯಾರು? ದ್ರುಪದ ಪುರೋಹಿತರು. ನಮಗೆ ಆಗುವುದೇ ಇಲ್ಲ. ನಮ್ಮ ಗುರುಗಳಾದಂತಹ ದ್ರೋಣಾಚಾರ್ಯರಿಗೆ ಅಲ್ಲಿ ಅಷ್ಟಕ್ಕಷ್ಟೇ. ಅಂತಹ ದ್ರುಪದನ ಪುರೋಹಿತನನ್ನು ಇಲ್ಲಿಗೆ ಕಳಿಸಿದ್ದು ಬೇಕು ಅಂತಲೇ, ಬೇಕು ಅಂತಲೇ. ಅದಕ್ಕೆ ಇವನು ಹೋಗಿದ್ದಾನೆ ಅಂತ ಸುದ್ದಿ. ಪರಿಣಯದ ನೆಪದಿ ಬಂದ ಸುರಾರಿ ವಿವೇಕಿಯೋರ್ವನ ಅಟ್ಟಿ ಏನಾದರೂ ಮಾತಾಡಿಸುವುದು ಒಳ್ಳೆಯದು ಅಂತ ಇವರ ಕುಮ್ಮಕ್ಕು ಉಂಟು ಅಂತ ಕೇಳಿದ್ದೇವೆ ನಾವು. ಇವ ಮಾಡುವುದೇ ಎಲ್ಲಿಯೋ ಎಂಥದ್ದನ್ನಾದ್ರೂ ಬಿತ್ತಿ ಹೋಗುದು. ಮತ್ತೆ ಅಯ್ಯೋ ನಮ್ಗೆ ಅದರ ಬಗ್ಗೆ ಗೊತ್ತಿಲ್ಲಪ್ಪ ಅಂತ ಹೇಳುವ ಸಂತಾನ. ಗೊತ್ತಾಯ್ತಾ? ಎಲ್ಲ ಕಡೆಯಲ್ಲಿಯೂ ಇವನ ಕೈವಾಡ ಉಂಟು. ಪಾಂಡವರು ಕೌರವರು ಒಟ್ಟಿಗೆ ಆಗುವುದು ಇವನಿಗೆ ಇಷ್ಟದ ವಿಷಯವೇ ಅಲ್ಲ. ಯಾಕಲ್ಲ? ಇವನಿಗೆ ಕೆಲಸ ಇಲ್ಲ ನಾವು ಒಟ್ಟಾದ್ರೆ. ಇವನಿಗೆ ಆಗಾಗ ಏನಾದರೂ ಯಾರನ್ನಾದ್ರೂ ಕಚ್ಚಿಕೊಂಡಿರ್ಬೇಕು, ಅದು ದೊಡ್ಡ ವಿಷಯ, ದೊಡ್ಡ ಕೆಲಸ. ಅದಕ್ಕೆ ಇವ ಕೆಲಸ ಕಾಪಾಡಿಕೊಳ್ಳುವುದಕ್ಕೆ ಹೀಗೆ ಮಾಡ್ತಾ ಇರುವುದು. ಈ ಕಳ್ಳನನ್ನು, ಈ ಚೋರನನ್ನು, ಇವು ಹುಟ್ಟಿದ್ಯಾವಾಗ? ಅಷ್ಟಮಿಯ ಮಧ್ಯರಾತ್ರಿ ಕತ್ತಲೆಗೆ ಕಳ್ಳರೆಲ್ಲ ಕೆಲಸ ಬಿಟ್ಟರು ಪಾಪ. ಈಗ ಅವರು ಏನೋ ಕೆಲಸ ಮಾಡ್ತಾ ಇದ್ದಾರೆ. ಮೊದಲಾದರೆ ಕಳ್ಳತನದಿಂದ ಒಳ್ಳೆ ಸಂಪಾದನೆ. ಇತ್ತೀಚೆಗೆ ಇವು ಹುಟ್ಟಿದ ಮೇಲೆ ಕಳ್ಳರಿಗೆ ಕೆಲಸವೇ ಇಲ್ಲ. ಯಾಕಿಲ್ಲ? ಇವನೇ ದೊಡ್ಡ ಕಳ್ಳ, ಇವನಿಗೆ ಸಾಕಾಗುವುದಿಲ್ಲ. ಇವ ಮೊದಲು ಮೊದಲೆಲ್ಲ ಸಣ್ಣ ಪುಟ್ಟದೆಲ್ಲ ಕದೀತಿದ್ದ. ಇತ್ತೀಚೆಗೆ ಸೀರೆ ಉಟ್ಟವರನ್ನೇ ಕದೀಲಿಕ್ಕೆ ಆರಂಭ ಮಾಡಿದ್ದಾರೆ. ಅದಕ್ಕೆ ನಾನು ಕಂಬ ಕಂಬಕ್ಕೆ ಸೀರೆ ಉಡಿಸಿದ್ದು, ಇವ ಸ್ವಲ್ಪ ಅದನ್ನು ನೋಡ್ಲಿ ಅಂತ. ಅವನಿಗೆ ಹೌದು, ಹೊಸ ಹೊಸ ಸೀರೆ ಉಡಿಸಿದ್ದು ಅದಕ್ಕೆ.
ಹೊಸದು.
ಏನಾದ್ರೂ ಆ ಸೀರೆ ಒಳಗೆ ಉಂಟಾದ ಇವನಿಗೊಂದು ಕುತೂಹಲ ಉಂಟು. ಆ ಸೀರೆಯನ್ನು ಒಮ್ಮೆ ಎತ್ತಿ ನೋಡದೇ ಇದ್ರೆ ಇವನಿಗೆ ಸಾರ್ಥಕ ಆಗುವುದಿಲ್ಲ. ಅದಕ್ಕೆ ಸೀರೆ ಉಡಿಸಿದ್ದು. ಈ ಕಳ್ಳನನ್ನು ಕಳಿಸಿದ್ರೆ ಇವ ಏನಾದರೂ ಮಾತಾಡಿ ಮಾತಿನ ಮೋಡಿಯಿಂದ, ಇವನಲ್ಲಿ ಕೆಲವೆಲ್ಲ ಭಯಂಕರ ಸಿದ್ಧತೆ ಉಂಟು. ಇವ ಆರಂಭ ಮಾಡಿದರೆ ನಿಲ್ಲಿಸುವುದೇ ಇಲ್ಲ. ಅಟ್ಟೆಲ್ಲ ಕೆಲವು ಸಲ ಮಾತಾಡ್ತಾನೆ. ಅಂಥದ್ದನ್ನೇನಾದರೂ ಪ್ರಯೋಗ ಮಾಡಿ ಕೌರವರನ್ನು ಮೇಲೆ ಕೆಳಗೆ ಮಾಡಿ ಕೃಷ್ಣ ಈ ಸಲ ಏನಾದರೂ ತಂದಾನು, ಕೃಷ್ಣ ಹೋದ್ರೆ ಬರಿಗೈಯಲ್ಲಿ ಬರ್ಲಿಕ್ಕಿಲ್ಲ, <laughs> ಕೊಡುವುದಿಲ್ಲ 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 ಪಾಂಡವರಿಗೆ ಭೂಮಿ. ಏನ್ ಮಾಡ್ತಾನೆ ಇವ?
ಕೌರವ, ಇಷ್ಟೆಲ್ಲವನ್ನು ನೀನು ಮಾಡುವುದು ಯಾಕೆ ಕೇಳಿದ್ರೆ ಪೊಡವಿಗೆ ಬೇಕಾಗಿ.
ಏನು ಕೃಷ್ಣ, ಎಲ್ಲರೂ ಮಾಡುವುದು ಅದಕ್ಕಾಗಿ.
ಮನುಷ್ಯನಿಗೆ ಮಣ್ಣಿನ ಮೇಲಾಸೆ, ಮಣ್ಣಿಗೆ ಮನುಷ್ಯನ ಮೇಲಾಸೆ.
ಹೌದು.
ಒಂದು ದಿನ ಮಣ್ಣಿನ ಆಸೆಯೇ ಗೆದ್ದು ತಾಯಿಯ ಗರ್ಭದಿಂದ ಬಂದವನು ಮಣ್ಣಿನೊಳಗೆ ಭೂಗರ್ಭವನ್ನ ಸೇರಲೇಬೇಕು.
ಒಂದು ದಿವಸ ಮಣ್ಣಿನ ಮೇಲೆ ನಿಂತವ ಮತ್ತೊಂದು ದಿವಸ ಮಣ್ಣಿನ ಒಳಗೆ ಮಲಗುತ್ತಾನೆ ಅಷ್ಟೇ.
ಮಣ್ಣಿನ ಮೇಲೆ ನಿಂತು ಈ ಮಣ್ಣು ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು ಅಂತ ಹೇಳಿದವ ಒಂದು ದಿವಸ ಮಣ್ಣು ಗೆದ್ದು ಅವ ಮಣ್ಣಿನೊಳಗೆ ಹೋಗ್ತಾನೆ.
ಈಗ ಅದಕ್ಕೆ ಹೊರತು ಧರ್ಮರಾಯನು ಅಲ್ವಲ್ಲ, ಇಬ್ಬರೂ ಹೌದಲ್ಲ.
ಖಂಡಿತ ಹೌದು. ದೇಹದ ಅಡಿಭಾಗದಲ್ಲಿ ಹೂವಿದ್ರೆ ಅದು ಪ್ರಥಮ ರಾತ್ರಿ, ದೇಹದ ಮೇಲ್ಭಾಗದಲ್ಲಿ ಹೂವಿದ್ರೆ ಅದು ಕೊನೆಯ ರಾತ್ರಿ. ಮಣ್ಣಿನ ಮೇಲೆ ಮನುಷ್ಯನಿದ್ದರೆ ಭೂಮಿಗೆ ಅವ ಅಧಿಪ, ಮಣ್ಣಿನೊಳಗ ಅವ ಹೋದರೆ ಭೂಮಿಯೇ ಅಧಿಪತಿಯನ್ನು ಹೊಂದಿರ್ತದೆ, ಆಧಿಪತ್ಯವನ್ನು ಹೊಂದಿರ್ತದೆ. ಮಣ್ಣು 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 ಅಂತ ಎಷ್ಟು ಜನ ಮಣ್ಣು ತಿಂದು ಹೋದವರಿದ್ದಾರೆ. ಅಯ್ಯ,
ನೀ ಮಣ್ಣು ತಿಂದರೂ ಹೋಗ್ಲಿಲ್ಲಲ್ಲ.
ಮಣ್ಣು ತಿಂದು ಬ್ರಹ್ಮಾಂಡವನ್ನು ಕಂಡವರು ಕೂಡ ಇದ್ದಾರೆ. ಪೊಡವಿ
ಬ್ರಹ್ಮಾಂಡವನ್ನು ಕಂಡದ್ದಲ್ಲ, ನೀನು ಮಣ್ಣು ತಿನ್ನುವಾಗ ಅಮ್ಮನಿಗೆ ತಲೆ ತಿರುಗಿ ಬಿದ್ದದ್ದು. ಈ ಭಾಗವತರಿಗಳಿಗೆಲ್ಲ ಏನು ಬೇರೆ ಕೆಲಸ ಇಲ್ಲ
ಈ ಭಾಗವತರಲ್ಲಿ ಕುಳ್ಳಿರಿಸಿದ್ದೀನಿ ಅಲ್ವಾ, ಈಗ ಭಾಗವತರಿಗೆ ಸರಿ ಇಲ್ಲ
ಅಲ್ಲ, ಕೆಲಸ ಇಲ್ಲ ಅಂತ. ಆಗ ನೋಡು ನೋಡು, ನೀನು ಆಗಾಗ ಬೇರೆ ಬೇರೆ ಶಬ್ದ ಹೇಳಿ ನನ್ನನ್ನು ಸಿಕ್ಕಿಸಿ ಹಾಕ್ತೀಯ. ನಾನು ಹೇಳಿದ್ದು ಕೆಲಸ ಇಲ್ಲ ಅಂತ, ಅವರಿಗೆ ಸರಿ ಇಲ್ಲ ಅಂತ ಹೇಳ್ಬೇಡ.
ಅದಲ್ಲ. ಯಾಕೆ ಕೇಳಿದ್ರೆ ನೀನು ಅರ್ಧ ಭಾಗವನ್ನ ಕೊಡದಿದ್ರೆ ಬೇಡ, ಧರ್ಮಜ ಹೇಳಿದ್ದಾನೆ.
ಅರ್ಥ ಬೇಡವಾ?
ದಾಯಭಾಗ ಬೇಡಂತೆ.
ಮತ್ತೆ
ಪಾಂಡವರಿಗೆ ಬದುಕುವುದಕ್ಕೆ ಬೇಕಾಗಿ 5 ಗ್ರಾಮಗಳನ್ನು ಕೊಟ್ಟರು ಸ್ವೀಕರಿಸ್ತಾರಂತೆ.
ಎಂಥದ್ದು?
5 ಗ್ರಾಮಗಳನ್ನು ಕೊಟ್ಟರೆ ಸಾಕಂತೆ.
ಈಗ ಅರ್ಧಕ್ಕೆ ಬೇಡ, ಅರ್ಧಕ್ಕೆ ಅಧಿಕಾರಿ ಅಲ್ಲ, ಇನ್ನು ಗ್ರಾಮಾಧಿಕಾರಿ.
ತೊಂದರೆ ಇಲ್ಲ. ಇದ್ದದ್ದು ಬೇಕೆಂಬ ಭಾವ ಕ್ಷಾತ್ರಿಯ, ಇದ್ದದ್ದು ಸಾಕೆಂಬ ಭಾವ ಕ್ಷಾತ್ರಿಯನಿಗೆ ಸಲ್ಲ.
ಈಗ 5 ಗ್ರಾಮ ಆದ್ರೆ ದ್ರೌಪದಿ ಪಾಪ 5 ಗ್ರಾಮಗಳಿಗೆ ಹೋಗ್ಬೇಕಾಗ್ತದೆ ಅಲ್ಲ, 6 ಬೇಕಾ ಅಂತ ಅವಳಿಗೊಂದು ಪ್ರತ್ಯೇಕ
ಹೌದು. ಅಲ್ಲ, ತೊಂದರೆ ಇಲ್ಲ, ಅವ್ರು ಏನನ್ನಾದ್ರೂ ಮಾಡ್ಕೊಳ್ಳಿ, ನೀ ಕೊಡುವುದನ್ನು ನೋಡಿದ್ರೆ ಆಯ್ತು.
ಹೇಳಿದ್ದಷ್ಟೇ.
ಅಯ್ಯ, ನೀನು ಅಷ್ಟು ಲೋಭಿ ಅಂತ ನಾವು ನಿನ್ನನ್ನು ಆರೋಪಿಸುವುದಕ್ಕೆ ಸಾಧ್ಯ ಇಲ್ಲ. ಯಾಕೆ ಕೇಳಿದ್ರೆ ಕರ್ಣನಿಗೆ ಅಂಗರಾಜ್ಯದ ಅಧಿಕಾರವನ್ನು ಕೊಟ್ಟವನು ನೀನಿದ್ದೀಯ.
ಒಂದು ಅದನ್ನೊಂದು ಪ್ರಸ್ತಾಪ ಮಾಡದಿದ್ದರೆ ನಿಮ್ಮ ಜೀವಮಾನದಲ್ಲಿ ಸರಿಯಾಗಲ್ಲ.
ಈಗ ಯಾಕೆ ಸರಿಯಾಗುವುದಿಲ್ಲ?
ಅವನಿಗೊಂದು ನಾನು ಕೊಟ್ಟಿದ್ದೇನೆ ಎನ್ನುವುದು ನಿಮಗೆ ಒಂದು ಎಲ್ಲ ಕಡೆಯಲ್ಲಿ.
ಹೌದಪ್ಪ, ತೊಂದರೆ ಇಲ್ಲ. ಅವನಿಗೆ ಅಂಗರಾಜ್ಯದ ಅಧಿಕಾರವನ್ನು ಕೊಟ್ಟಿದ್ದೀಯ. ಈಗ ಅವನಿಗೆ ಮಣ್ಣಿನ ಆಸೆಯೇ ಇದ್ರೆ ಅಜ್ಞಾತವಾಸ ಮುಗಿದ ಮೇಲೆ ವಿರಾಟ ರಾಜನೇ ಅವನ ಕಿರೀಟವನ್ನು ತಂದು ಧರ್ಮರಾಯನ ಪಾದಬುಡದಲ್ಲಿಟ್ಟ ಕಾಲಕ್ಕೆ ಅದು ನನಗೆ ಬೇಡ, ಅಲ್ಲಿ ಬೇಡ ಅಂತ ಹೇಳಿದವ ಇಲ್ಲಿ ಬೇಕು ಅಂತ ಹೇಳುವುದು ಯಾಕೆ ಕೇಳಿದ್ರೆ, ಪಾಂಡು ಚಕ್ರವರ್ತಿ ಸತ್ತ ಮೇಲೆ ಕಾಡಿನಲ್ಲಿ ಇದ್ದಂತಹ ಋಷಿ ಮುನಿಗಳೆಲ್ಲರೂ ಈ ಪಾಂಡವರ ಐದು ಜನರನ್ನು ತಂದು ಭೀಷ್ಮರ ಕೈಗೆ ಒಪ್ಪಿಸಿದ್ಯಾಕೆ ಗೊತ್ತಾ?
ಹ್ಮ್ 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 ಹ್ಮ್
ಚಕ್ರವರ್ತಿಯ ಮಕ್ಕಳಾದಂತಹ ಇವರು ಬಿಕಾರಿಗಳಾಗಬಾರದು ಎನ್ನುವ ಒಂದೇ ಒಂದು ಉದ್ದೇಶದಿಂದ, ತಮ್ಮ ತಂದೆಯಿಂದ ತಮಗೆ ಬಳುವಳಿಯಾಗಿ ಬಂದದ್ದನ್ನು ಬಿಡಬಾರದು ಎನ್ನುವಂಥ ಉದ್ದೇಶದಿಂದ, ಹಕ್ಕು ಎನ್ನುವಂಥ ಉದ್ದೇಶದಿಂದ
ಹ್ಮ್ ಹಾ ಹಾ ಆ ಮೂಲ ಹಕ್ಕು, ಮೂಲ ಮನೆತನದ ಒಂದು ಮುಷ್ಟಿ ಆದ್ರೂ ಬೇಕು ಅಂತ.
ಬೇಕು ಅಂತ.
ಕೆಲವರೆಲ್ಲ ಕೋಟಿಗಟ್ಟಲೆ ಇದ್ದರು ನಮಗೆ ಅದೊಂದು ಸ್ವಲ್ಪ ಬೇಕು ಅಂತ ಹೇಳ್ತಾರೆ. ಪಾಪ ಮೂಲ ಮನೆಯಲ್ಲಿ ದುಡಿದು ತಿನ್ನುವವ ಮತ್ತೆ ಮಾರ್ಗದಲ್ಲಿ
ಇವರು ಕೇಳುವುದು ಐದು.
ಅವ ಹೊರಗೆ ಹೋಗಿ ಸಂಪಾದನೆ ಮಾಡಲು ಇಲ್ಲ, ಇದನ್ನೇ ಪ್ರಸಾದ ಅಂತ ತಿಳ್ಕೊಂಡಿದ್ದ. ಇವರು ಪ್ರಸಾದ ಕೇಳುವಾಗ ಅವನೇ ಪ್ರಸಾದ ಮತ್ತೆ.
ಮೂಲ ಮನೆಯಲ್ಲಿದ್ದದ್ದನ್ನು ಪ್ರಸಾದ ಅಂತ ನೀನು ಒಬ್ಬನೇ ಸ್ವೀಕರಿಸುವ ಹಾಗಿಲ್ಲ. ಅದು ಪ್ರಸಾದ ಅಂದ್ರೆ ಸಂಬಂಧಪಟ್ಟವರಿಗೆ ಹಂಚಲೇಬೇಕಾಗ್ತದೆ. ಹಿರಿಯರಿಂದ ಬಳುವಳಿಯಾಗಿ ಬಂದದ್ದು ಇದನ್ನು ಪ್ರಸಾದ ಅಂತಲೇ ಅವನು ತಿಳಿದುಕೊಳ್ಳುವುದಕ್ಕಿದ್ದಾನೆ.
ಹ್ಮ್
ಅದಕ್ಕಾಗಿ ಅರ್ಧ ರಾಜ್ಯವನ್ನಲ್ಲದೆ ಇದ್ರೂ 5 ಗ್ರಾಮವನ್ನಾದರೂ ಕೊಟ್ಟರೆ ಸಾಕು ಅಂತ ಹೇಳಿದ್ದು.
ಹ್ಮ್ ಹ್ಮ್ ಹೆಸರುಂಟಾ?
ಅದಕ್ಕಾಗಿ ಕೊಡು ಕುಶಸ್ಥಳಿ ಹೆಸರುಂಟಪ್ಪ.
ಕುಶಸ್ಥಳಿ.
ಕುಶಸ್ಥಳಿ, ವರವ್ರಕ ಸ್ಥಳ, ವಾರಣಾವತವ, ಒಡನೆ ಬಿಡು ಆವಂತಿ ನಗರ, ಶಕ್ರಪ್ರಸ್ಥ.
ಅದು ಎರಡು ಬಿಡಬೇಕಾದ್ದು, ಮೂರು ಕೊಡಬೇಕಾದ್ದು ಅಲ್ಲ.
ಯಾವುದು? ಅಲ್ಲಲ್ಲ, 5 ಕೊಡಬೇಕದು. ಅದನ್ನು ಬಿಟ್ಟು ಕೊಡುವಂತ, ಬಿಡು ಅಂದ್ರೆ ನಿನ್ನ ಸುಪರ್ದಿಂದ ಬಿಟ್ಟು ಕೊಡಬೇಕು ಅಂತ.
ನನ್ನ ಯಜಮಾನಿ ಇಲ್ಲ, ಎಲ್ಲ ನನ್ನ ಯಜಮಾನಿಕೆಯಲ್ಲೇ ಇರುವುದು.
ಹೌದೌದು,
ಈಗ ಅರ್ಧ ರಾಜ್ಯದಿಂದ ಮಾತಾಡಿ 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 ಈಗ ಅರ್ಧ ರಾಜ್ಯ ಬೇಡ, 5 ಗ್ರಾಮಕ್ಕೆ ನೀನು ಬಂದಿ.
ಬಂತು.
ಇನ್ನೊಂದು ಸ್ವಲ್ಪ ಮಾತಾಡಿದರೆ 4 ಸಾಕ,
ಇಲ್ಲ ಇಲ್ಲ, 5 ಬೇಕು. ಅದು ಚರ್ಚೆಯಲ್ಲಿ ಕಡಿಮೆ ಆಗುವುದಲ್ಲ.
ಒಂದು 3,
ಇಲ್ಲ, ಇದು ಸಂತೆಯ ವ್ಯವಹಾರ ಅಲ್ಲ, ಆದ್ರಿಂದ 5ಕ್ಕೆ 5 ಬೇಕು.
ಒಂದು 2.
5 ಬೇಕು.
ಅದು ನೀನು ಕೇಳಿದ್ದೇ ಬೇಕು,
ಕೊಟ್ಟರೆ ಸಾಮದಿಂದ ಇರ್ತೇವೆ ಅಂತ ಹೇಳಿದ್ದ.
ಅದು ನೀನು ಕೇಳಿದ್ದೇ ಬೇಕು.
ಹೌದು, ಕೇಳಿದ್ದೆ ಬೇಕು.
ನಿನ್ನ ಶರೀರದಲ್ಲಿ ಕಣ್ಣು ಕೊಡು, ನಿನ್ನ ಶರೀರದಲ್ಲಿ ಕಿವಿ ಕೊಡು, ನಿನ್ನ ಶರೀರದಲ್ಲಿ ನಾಲಿಗೆ ಕೊಡು, ನಿನ್ನ ಶರೀರದಲ್ಲಿ ಹೃದಯ ಕೊಡು, ನಿನ್ನ ಶರೀರದಲ್ಲಿ ಪಿತ್ತಕೋಶ ಕೊಡು.
ಹ್ಮ್ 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 ಹ್ಮ್
ಈ 5 ಕೊಟ್ಟರೆ ಎಂಥದ್ದು? ಅವನ ಮಾಂಸವನ್ನು ಮಾರ್ಲಿಕ್ಕುಂಟ ಸಂತೆಯಲ್ಲಿ?
ಬೇಡ.
ನೀನೀಗ ವೃಕಸ್ಥಳ ಹೆಸರು ಕೇಳಿದ್ಯಲ್ಲ 5, ಅದು ನಮ್ಮ ಆಯಕಟ್ಟಿನ 5 ಜಾಗ.
ಹೌದು. ಹ್ಮ್
ಅದನ್ನು ಈಗಾಗಲೇ ನಾನು ಕೊಡ್ತೇನೆ ಅಂತ ಆಶ್ವಾಸನೆ ಮಾಡಿದ್ದೇನೆ. ಜಯದ್ರಥನಿಗೆ, ಮಾವನಿಗೆ, ತನ್ನ ತಮ್ಮನಿಗೆಲ್ಲ ಕೊಡ್ತೇನೆ ಅಂತ ಹೇಳಿ ಆಗಿದೆ.
ಒಂದು ಕೆಲಸ ಮಾಡು, ಅದು ಅಷ್ಟು ಅಮೂಲ್ಯವಾದದ್ದೇ ಹೌದು ಅಂತಾದ್ರೆ ಅದು 5 ನೀನು ಇಟ್ಟುಕೋ, ಉಳಿದದ್ದೆಲ್ಲ ಪಾಂಡವರಿಗೆ ಕೊಡು.
ಬೇರೆ ಕೊಡು. ಅದು 5 ನನಗೆ.
ಅದು 5 ನಿನಗೆ, ಅದು ಅಷ್ಟು ಮುಖ್ಯವಾದದ್ದಂತಾದ್ರೆ ಅದು 5 ನೀನು ಇಟ್ಕೋ, ಉಳಿದದ್ದೆಲ್ಲ ಪಾಂಡವರಿಗೆ ಕೊಡು.
ಅಲ್ಲ, ನೀನೀಗ 5 ಗ್ರಾಮ ಸಾಕು ಅಂತ ಹೇಳಿದ್ದಲ್ವಾ?
ಹೌದು, ನಿನಗದು ಬೇಕು ಅಂತ ಹೇಳಿದ್ದಲ್ವಾ?
ಅಲ್ಲ, 5 ಅದು ಬೇಕು, ನೀನು ಬೇರೆ ಗ್ರಾಮ ಕೇಳ್ತೀಯಾ ಅಂತ.
ಹಾ,
ಈಗ ಹೇಗಿದ್ರು ಗ್ರಾಮ ಅಲ್ವಾ, ಗ್ರಾಮ ವಾಸ್ತವ್ಯ ಅಂತಾದ್ರೆ ಬೇರೆ.
ಅಲ್ಲ ಅಲ್ಲ, ಹೌದು.
ಈಗ ಕಾಡೇ ತುಂಬಿದ, ನಾವು ಕೊಡುವಾಗ ಬಿದಿರ ಕಾಡೇ ಇದ್ದ ಆ ಖಾಂಡವ ಪ್ರಸ್ಥ ಇಂದ್ರಪ್ರಸ್ಥ ಆಗ್ಲಿಲ್ವಾ?
ಹ್ಮ್ ಹಾ, ಹೌದು, ಆಗಿದೆ.
ಅವರಿಗೆ ಬಂಜರು ಭೂಮಿ ಕೊಟ್ಟರು ಅವರು ಮಾಡ್ತಾರಲ್ಲ ಕೃಷಿ, ಬೇರೆ ಏನಾದ್ರೂ ಆದೀತ ಅಂತ.
ಹೌದು. ಇಲ್ಲ ಇಲ್ಲ, ಅದೇ 5 ಗ್ರಾಮ ಬೇಕು.
ಕೊಡದೇ ಇದ್ರೆ
ಕೊಡದಿದ್ರೆ ಹೋರಾಟಕ್ಕೆ ಸಿದ್ಧ.
ನಿನ್ನ ಜಾಣತನದ ಮಾತುಗಳನ್ನೆಲ್ಲ ನನ್ನಲ್ಲಿ ಆಡಿ ನಮ್ಮನ್ನೆಲ್ಲ ಮೋಸದ ಸುಳಿಗೆ ಸಿಲುಕಿಸಬಹುದು. ಅದು ನಿನ್ನ ಕನಸಿನ ಗೋಪುರ ಅಷ್ಟೇ. ನಾವು ಕತೆ ಕೇಳದೇ ಇದ್ದವರಲ್ಲ. ಒಬ್ಬ ಮೂರಕ್ಷರದ ಮಾಣಿ ಬಲಿಚಕ್ರವರ್ತಿಯಲ್ಲಿಗೆ ಬಂದು ನನಗೆ 3 ಹೆಜ್ಜೆ ಬೇಕು ಅಂತ ಕೇಳಿದರಂತೆ. ಪಾಪ ಧರ್ಮಿಷ್ಠ, ನನ್ನ ಹಾಗಿದ್ದವ ಸಜ್ಜನ, ಅವ ಕೊಟ್ಟ. ಕಡೆಗೆ ಇವ 2 ಪಾದದಿಂದ ಇಡೀ ಪ್ರಪಂಚ ಅಳೆದು ಮೂರನೇ ಪಾದ ಎತ್ತಿ ಹಿಡಿದು ಎಲ್ಲಿಡ್ಲಿ, ನನಗೆ ಲೋಕ ಕಾಣುವುದಿಲ್ಲ ಅಂತ ಹೇಳಿದಾಗ ಅವ ತಲೆ ತೋರಿಸಿದ್ರಂತೆ ಇಲ್ಲಿಗಿಡು ಅಂತ. ಅಷ್ಟೆಲ್ಲ ಪಾಪ ಅಲ್ಲ ನಾನು.
ಶೋಣಿಯ ತ್ರಿಪಾದಗೈತ.
ಅದು ಗೊತ್ತುಂಟು ನಮಗೆ ಆ ಕತೆ. ನೀನು ಹಾಗೆ ಪಾಂಡವರಿಗೆ 5 ಗ್ರಾಮ ಕೊಡು, ಪಾಂಡವರಿಗೆ ಏನಾದರೂ ನಿನ್ನ ಅನುಗ್ರಹ ಆಗಲಿ, ಅದಲ್ಲದೆ ಇದ್ರೆ ಇದು ಕೊಡು, ಇದಲ್ಲದೆ ಇದ್ರೆ ಅದು ಕೊಡು. ನಾನು ಎಲ್ಲಿಯಾದರೂ ಅಪ್ಪಿ ತಪ್ಪಿ ಪುಷ್ಪದ ದಾರುಣಿಯ ಅಂತ ಶತಾನಂದರಲ್ಲಿ ಹೇಳಿದ್ದೇನೆ. ಇನ್ನು ನಿನ್ನಲ್ಲಿ ಏನು ಹೇಳ್ತೇನೆ ಗೊತ್ತಾ? ಒಂದು ಸೂಜಿಯ ಮನೆ ಊರುವಷ್ಟು ಜಾಗವನ್ನು ನಾನು ಕೊಡುವುದಿಲ್ಲ.
ಯಾಕೆ?
ನಾನು ಕೊಡ್ತೇನೆ ಅಂತ ಹೇಳಿದ್ರೆ ಸೂಜಿ ತರುವವ ಯಾರು?
ನಾನು.
ಎಷ್ಟು ದೊಡ್ಡ ಸೂಜಿಯೋ ಯಾರಿಗೊತ್ತು? ನೀನೇ ಒಂದು ಸೂಜಿ, ನೀನ್ ತರುವ ಸೂಜಿ ಎಷ್ಟು ದೊಡ್ಡದು ಅಂತ ಯಾರಿಗೊತ್ತು? ಹಾಗಾಗಿ ನಿನಗೆ ನಾನು ಒಂದು ಚಿಕ್ಕಾಸನ್ನು ಕೊಡ್ತೇನೆ ಅಂತ ಒಪ್ಪುವುದಿಲ್ಲ. ನಿನ್ನದನ್ನು ಏನೂ ಮಾಡುವುದು. ಸುಖದಿಂದ ಬಂದ ಹಾಗೆ ನೀನು ನಡೆಯದೇ ಇದ್ರೆ ಮುರಾರಿ, ನಿನಗೆ ಪೆಟ್ಟು ಬೀಳುವ ಸಂಭವ ಹೆಚ್ಚುಂಟು. ಏ ಮಾವ ಹೇಳಿ, ಏ ಮಾವ ಹೇಳು, ಕರ್ಣ ದುಶಾಸನು ಹಗ್ಗ ತೆಕ್ಕೊಳ್ಳಿ, ಹಗ್ಗ ತೆಕ್ಕೊಳ್ಳಿ, ಕಟ್ಟಿ ಹಾಕಿ, ಕಟ್ಟಿ ಹಾಕಿ, ಕಟ್ಟಿ ಹಾಕಿ, ಕಟ್ಟಿ ಹಾಕಿ, ಕಟ್ಟಿ ಹಾಕಿ, ಕಟ್ಟಿ ಹಾಕಿ, ಕಟ್ಟಿ ಹಾಕಿ.
ಈ ಎಲವು ಪಾತಕಿ ಬರಿದೆ ಎಲವು ಪಾತಕಿ ಬರಿದೆ ಸಾಯದಿರ್ ಒಲಿದು ಪಾಂಡವರುಗಳ ಕೂಡಿಕೊ, ಒಲಿದು ಪಾಂಡವರುಗಳ ಕೂಡಿಕೊ, ಕೊಲಿಸಲಾರನು ಸರ್ವಥಾ ಕೊಳುಗುಳದಿ ನಿನ್ನ, ಕೊಲಿಸಲಾರನು. ಕೊಲಿಸಲಾರೆನು ಸರ್ವಥಾ ಕೊಳುಗುಳದಿ ನಿನ್ನ. ಆ ಆ.
ಪಾತಕಿ ಪತನ ಹೇತುವಾದಂತಹ ಕಾರ್ಯವನ್ನೇ ಮಾಡುವುದಕ್ಕೆ ಮುಂದಾಗ್ತಾ ಇದ್ದೀಯ. ನಿಮ್ಮವರನ್ನ ಕರೆದು ನನ್ನನ್ನು ಕಟ್ಟುವುದಕ್ಕೆ ಹೇಳ್ತಾ ಇದ್ದೀಯ. ನಿನ್ನ ಕಟ್ಟಿಗೆ ಸಿಗುವವ ನಾನಲ್ಲ ಎನ್ನುವುದನ್ನ ಈ ಕಾಲಕ್ಕೆ ಅರ್ಥವಿಸಿಕೊಂಡವರಿದ್ದಾರೆ. ಇಲ್ಲಿದ್ದವರೆಲ್ಲ ಹಿರಿಯ ತಲೆಯವರು. ಹೋರಾಟ ಬೇಡ, ಭೀಷ್ಮಾಚಾರ್ಯರು ಎದ್ದು ನಿಂತು ಹೇಳ್ತಾ ಇದ್ದಾರೆ. ಪಾಂಡವರು ರಾಜ್ಯವನ್ನು ಪಡೆಯುವುದಕ್ಕೆ ಶಕ್ತರಾಗಿದ್ದಾರೆ, ಯೋಗ್ಯರಾಗಿದ್ದಾರೆ, ಅವರಿಗೆ ಕೊಡು ಎನ್ನುವುದಾಗಿ ಹೇಳ್ತಾ ಇದ್ದಾರೆ. 21 ಬಾರಿ ಭೂಪ್ರದಕ್ಷಿಣೆಯನ್ನು ಬಂದಂತಹ ದುಷ್ಟ ಕ್ಷತ್ರಿಯರ ಧ್ವಂಸಿ ಎನಿಸಿಕೊಂಡಂತಹ ಭಾರ್ಗವರಾಮರು ಈ ಕಾಲಕ್ಕೆ ಹೋರಾಟ ಬೇಡ, ರಕ್ತಪಾತ ಬೇಡ, ಪಾಂಡವರಿಗೆ ಕೊಡುವಂತ ಹೇಳ್ತಾ ಇದ್ದಾರೆ. ತನ್ನ ಸಾಕು ಮಗಳಾದಂತಹ ಶಾಕುಂತಲೆಯನ್ನ ಇದೇ ಚಂದ್ರವಂಶಕ್ಕೆ ಕೊಟ್ಟಂತಹ ಕಣ್ವರು ಕೂಡ ಹೋರಾಟ ಸಲ್ಲ, ಸಂಧಿಯ ಮುಖಾಂತರವಾಗಿ ಪಾಂಡವರನ್ನ ಸೇರಿಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅಯ್ಯ, ಹೋರಾಟ ಬೇಡ.
ನನಗೆ ಒಂದು ಸಾರ್ಥಕ ಆಯಿತು.
ಯಾವುದು?
ನಮ್ಮ ಅಪ್ಪನಿಗೆ ನಿನ್ನನ್ನು ಕಾಣುವ ಯೋಗ ಬಂತು.
ಹಾ,
ಕಣ್ಣೇ ಕಾಣ್ತಿರ್ಲಿಲ್ಲ. ನಾನು ಈ ಪ್ರಸಂಗದಲ್ಲಿ ನಿನ್ನನ್ನು ಕಟ್ಟಲಿಕ್ಕೆ ನೋಡಿದ ಕಾರಣ ಅಲ್ವ ನಮ್ಮ ಅಪ್ಪನಿಗೆ ಕಣ್ಣು ಬಂದದ್ದು.
ಅವನು ಕಣ್ಣು ಬಂದು ನನ್ನನ್ನು ಕಂಡು ಕಣ್ಣು ತುಂಬಿಕೊಂಡವನಿದ್ದಾನೆ ಅಲ್ವಾ? ಹಾಗಾಗಿ ಹೋರಾಟ ಬೇಡ ಎನ್ನುವಂತ ಎಲ್ಲ ಸೂಚನೆಯನ್ನು ನೀಡ್ತಾ ಇದ್ದಾರೆ. ಇದುವರೆಗೆ ನಿನ್ನ ಕಣ್ಣ ಮುಂದೆ
ಅಲ್ಲ, ನಾನು ಹೇಳುವುದು ನಾನು ಮಾಡಿದ ಕೆಲಸ ಸಾರ್ಥಕ ಆಯಿತು ಅಂತ.
ಹಾ,
ನಮ್ಮ ಅಪ್ಪನಿಗೆ ಒಂದು ಕ್ಷಣಕ್ಕಾದ್ರೂ ಕಣ್ಣು ಬಂದದ್ದು ನಾ ಮಾಡಿದ ದುರ್ಬುದ್ಧಿಯಿಂದ.
ಈ ಸಂತೋಷ. ಹಾ,
ನಾ ದುರ್ಬುದ್ಧಿ ಮಾಡದೇ ಇರ್ತಿದ್ರೆ ನಮ್ಮ ಅಪ್ಪನಿಗೆ ಕಣ್ಣು ಕಾಣ್ತಿತ್ತಾ?
ಖಂಡಿತ ಇದನ್ನು ಒಳ್ಳೆಯದು ಅಂತ ತಿಳಿಯುವುದಾದ್ರೆ ಇನ್ನೂ ನಿನಗೊಂದು ಅವಕಾಶ ಉಂಟು. ಅಯ್ಯ, ನಿನ್ನೊಂದಿಗೆ ಒಡನಾಡಿಗಳಾಗಿ ಕೂಡಿ ಆಡಿ ಓಡಿ ಬೆಳೆದಂತಹ ನಿನ್ನ ಸಹೋದರರಿದ್ದಾರೆ, ಭೀಷ್ಮರಿದ್ದಾರೆ, ದ್ರೋಣರಿದ್ದಾರೆ, ಕೃಪರಿದ್ದಾರೆ, ಅಶ್ವತ್ಥಾಮರಿದ್ದಾರೆ. ನಿನ್ನ ತಮ್ಮಂದಿರು 99 ಮಂದಿ ಇದ್ದಾರೆ. ದುಶ್ಯಾಸನ, ದುರ್ಲೋಚನ, ದುರ್ದರ್ಶನ, ದುಷ್ಟದರ್ಶನ, ದುರ್ಗರ್ಷ, ದುರ್ಮಷಣ, ದುಶ್ಶಳ, ದುಸ್ಸಲ, ದುರ್ಮದ, ದುರ್ವಿಗಾದ, ದುಷ್ಟರಾಜಯ, ದುರಾದುರ, ದೀರ್ಘಬಾಹು, ದೀರ್ಘರೋಮ, ದೃಢರಥ, ದೃಢಸಂಗಿ, ದುಷ್ಕರ್ಣ, ವಿಕರ್ಣ, ಕರ್ಣ, ಜಲಾಸಂಗಿ, ಜನಾಸಂದ, ವಿಂದ, ಅನುವಿಂದ, ನಂದ, ಉಪನಂದ, ಪ್ರಮತ, ಪ್ರಮತಿ, ಚಿತ್ರ, ಉಪಚಿತ್ರ, ತಾರುಮಿತ್ರ, ಚಾರುಮಿತ್ರ, ಚಿತ್ರಾಕ್ಷ, ಚಿತ್ರಬಾಣ, ಚಿತ್ರಾಯುಧ, ರೌದ್ರವರ್ಮ, ಸುವರ್ಮ, ದೃಢವರ್ಮ, ದೃಢಹಸ್ತ, ದೃಢಪಾಣಿ, ಸುಷೇಣ, ಸುನಾಗಿ, ಸತ್ಯಕೀರ್ತಿ, ಸತ್ಯ, ಸಮ, ಸಹ, ಕಥನ, ಕುಂಡಿ, ಕುಂಡಾಶಿ, ಕುಂಡದರ, ಕುಂಡಭೇದ, ಕುಂಡಶಾಯಿ, ಕವಾಟಿ, ಕುಡದರ, ಅನುದರ, ಅಪರಾಜಿತ, ಆದಿತ್ಯಕೇತ, ಅನ್ಯಬಾಹು, ಅಯೋಬಾಹು, ಮಹಾಬಾಹು, ವೀರಬಾಹು, ಭೀಮಬಲ, ಭೀಮರಥ, ಭೀಮವೇಗ, ಪೂರ್ಣನಾಭ, ಉಪಾಶೆ, ನಾಗರತ್ನ, ಉಪಾಶೆ, ಉಳಾರೆ, ಮಹೋದ್ಧಾರ, ಮಹಣರೆನ್ನುವಂತ ನಿನ್ನ 99 ಮಂದಿ ಸಹೋದರರಿದ್ದಾರೆ. ಜೊತೆಗೆ
ನನ್ನ ತಮ್ಮಂದಿರ ಹೆಸರು ಕೇಳಿ ಸಂತೋಷ ಆಯಿತು.
ಅವರು ಸಂತಾಪ ನೋಡಬಾರದು ಅಂತ ನಾನು ಹೇಳುದು.
ನಮಗೂ ಯಥಾರ್ಥಕ್ಕಾದರೂ ಕೆಲವರ ಹೆಸರು ಅವರ ಮುಖ ನೋಡದೆ ಬರ್ತಿರ್ಲಿಲ್ಲ.
ಹಾ, ಹ್ಮ್
ಕೃಷ್ಣ, ಇನ್ನೊಂದು ಯೋಗ ಇದ್ರೆ ನಿನ್ನೊಂದು ಹೆಂಡತಿಯರ ಹೆಸರು ಕೇಳಬೇಕು ಅಂತ ಉಂಟು.
ಹ್ಮ್
ಒಂದು ಪ್ರಸಂಗ ಬಂದ್ರೆ ನಿನ್ನ 16,108 ಮಂದಿಯನ್ನು ನೀನೊಂದು ಹೇಳುವುದಿದ್ರೆ ನನಗೊಂದು ಕೇಳಬೇಕು ಅಂತ ಉಂಟು.
ಅಯ್ಯ, ಈ ಕಾಲಕ್ಕೂ ಸೂರ್ಯಕುಲದಲ್ಲಿ ಹುಟ್ಟಿದಂತಹ ರಾವಣೇಶ್ವರನನ್ನು ವಧೆಗೆ ಬೇಕಾಗಿ ಶ್ರೀರಾಮಚಂದ್ರಮ ಅನರಣ್ಯಕ ಕೊಟ್ಟ ಶಾಪದಿಂದ 21ನೇ ತಲೆಮಾರಿಗೆ ಹುಟ್ಟಿ ಬಂದವನಿದ್ದಾನೆ. ಅವನು ಹೋರಾಟ ಮಾಡುವ ಪೂರ್ವದಲ್ಲಿ ಅವನು ಇಂತಹ ಅದೆಷ್ಟೋ ಕೆಟ್ಟ ಕಾರ್ಯವನ್ನು ಮಾಡಿದರೂ ಕೂಡ ಸಂಧಾನದ ಮೂಲಕವಾಗಿ ಒಪ್ಪಿಕೊಂಡದ್ದೇ ಹೌದು ಅಂತಾದ್ರೆ ಆತನನ್ನು ಉಳಿಸ್ತೇನೆ ಅಂತ ಹೇಳುವುದಕ್ಕೆ ಮುಂದಾದವನಿದ್ದಾನೆ. ಅದೇ ದಾರಿಯಲ್ಲಿ ಈ ಕಾಲಕ್ಕೂ ನಾವಿದ್ದೇವೆ. ಒಂದೊಮ್ಮೆ ಸಂಧಾನ ಬೇಡ, ಸಂಗ್ರಾಮವೇ ಬೇಕು ಅಂತ ಹೇಳಿದ್ರೆ ಭೂಮಂಡಲದಲ್ಲಿ ಎಲ್ಲೆಡೆಯಲ್ಲಿ ಮುತ್ತೈದೆಯರಿದ್ದಾರೆ. ಮುತ್ತೈದೆಯರೆಲ್ಲ ಮುಂಡಿಯರಾಗುವ ಕಾಲ ಬರ್ತದೆ. ನಿನ್ನೊಂದಿಗಿದ್ದವರೆಲ್ಲ ಹೆಣಗಳ ರಾಶಿಯಾಗಿ ಪರ್ವತದೋಪಾದಿಯಲ್ಲಿ ನಿನ್ನ ಕಣ್ಣ ಮುಂದೆ ಕಂಡುಕೊಳ್ಳಬೇಕಾಗ್ತದೆ. ಮಂಗಲ ನೆಲವಾದಂತ ಈ ನೆಲದಲ್ಲಿ ಅಮಂಗಲಿಯರ ಮುಖವೆನ್ನುವುದು ತಾಂಡವಾಡುವುದಕ್ಕೆ ಸಾಧ್ಯ ಉಂಟು. ಮೂಗಿನಿಂದ ಬಿದ್ದಂತವರ ಮೂಗುತಿಯವರ ಕರಿಮಣಿಯಿಂದ ಮತ್ತೊಬ್ಬರ ಕಾಲಿಗೆ ಚುಚ್ಚಿ ರಕ್ತ ಬರುವುದಕ್ಕೆ ಸಾಧ್ಯ ಉಂಟು. ಭೂಮಂಡಲದಲ್ಲಿ ಎಲ್ಲೆಡೆಯಲ್ಲಿ ನೋಡಿದರು ಪೆಣಮಯಂ, ಮೀರಿ ಮೆದಗೆಡದಿರ್ಪ ವಾಜಿ ವಾರಣಮಯಂ, ಬಿಡದೆ ಕುಣಿದಾಡು ಹೊಟ್ಟೆಗಳ ರಿಂಗಣಮಯಂ, ರಕ್ತ ಮಾಂಸ ಮಜ್ಜೆ ಶುಂಠಿಗೆಗಳ ನೆಣಮಯಂ, ಯಕ್ಷ ರಾಕ್ಷಸ ಭೂತ ಪ್ರೇತ ಪಿಶಾಚಾದಿ ಗಣಮಯಂ. ಇದೇ ರೀತಿ ಮುಂದುವರೆದು ಹೋರಾಟವನ್ನು ಆದದ್ದೇ ಹೌದು ಅಂತಾದ್ರೆ ಕಡಿದೊಗೆದ ತೋಳು, ತೊಡಮುರಿದ ತುಂಡು, ನೆಣವಸಿಯ ಜುಂಡು, ಬಿಡಿ ಮಿದುಳ ತುಂಡ ದಿಂ ತಂಡ ದಿಂ ರುಂಡ ದಿಂ ಮುಂಡ ದಿಂ, ಅಡಗುಗಳ ತಿರುಳಿಂದ ನಿಡುನರದ ಕರುಳಿಂದ ಎಡೆಬಿಡದೆ ಸತ್ತರೆವು ಕಡಲಿಡುವ ನೆತ್ತರೆವು ಓರಣದ ಆರಣದ ಮಾರಣದ ಪೂರಣದ ಕಾರಣವಾದೀತು ಸುಯೋಧನ. ಹಾಗಾಗಿ ರಣಕ್ಷೇತ್ರದಲ್ಲಿ ಹೋರಾಟವನ್ನು ಗಂಟಿಕ್ಕುವುದಕ್ಕೆ ಹೋಗಬೇಡ. ಕೊಡಬೇಕು ಅಂತ ಹೇಳಿದ್ರೆ ಅರ್ಧ ರಾಜ್ಯವನ್ನಲ್ಲ, 5 ಗ್ರಾಮವನ್ನಾದ್ರೂ ಕೊಡುವಂತ ನೀನು ಒಪ್ಪದೇ ಇದ್ದ ಕಾಲಕ್ಕೂ ಇಷ್ಟು ಸಾರಿ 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 ನಿನ್ನಲ್ಲಿ ಹೇಳ್ತಾ ಇದ್ದೇನೆ. ಯಾಕೆ ಗೊತ್ತಾ?
ಯಾಕೆ?
ಯಾರಿಗೂ
ಯಾರಿಗರುವು
ಅಲ್ಲ,
ಸ್ವಯಂ ನೀನೇ ಮೃಗರಾಜ ಸಿಂಹನಂತೆ ಪೀಠವನ್ನ ಏರಿದವ.
ವಿಕ್ರಮಾರ್ಜಿತ ಸತ್ಯಸ್ಯ ಸ್ವಯಮೇವ ಮೃಗೇಂದ್ರತ.
ಲೋಕಮಖದಲ್ಲಿ ಉಳಿದವರಿಗೆ ನೀನು ಒಂದು ನೆಲೆಯಲ್ಲಿ ಆದರ್ಶ ಅಂತ ಹೇಳಿದ್ರೆ ತಪ್ಪಾಗುವುದಕ್ಕೆ ಸಾಧ್ಯ ಇಲ್ಲ. 800 ವರ್ಷಗಳ ಕಾಲ ಬದುಕಿದಂತಹ ಭೀಷ್ಮರಿರಬಹುದು, ದ್ರೋಣರಿರಬಹುದು, ಕೃಪರಿರಬಹುದು, ಸಂದರ್ಭದಲ್ಲಿ ನಿನ್ನ ಅಪ್ಪನಿರಬಹುದು, ನಿನ್ನ ಮಾತಿಗೆ ಎದುರು ಮಾತಾಡುವವರಲ್ಲ. ಅಂಗರಾಜ್ಯದ ಅಧಿಕಾರವನ್ನು ಕರ್ಣನಿಗೆ ಕೊಡುವ ಕಾಲಕ್ಕೆ ನಿನ್ನನ್ನು ಪ್ರಶ್ನಿಸುವುದಕ್ಕೆ ಮತ್ತೊಬ್ಬ ವ್ಯಕ್ತಿ ಇರಲಿಲ್ಲ, ಮತ್ತೊಬ್ಬ ಶಕ್ತಿ ಇರಲಿಲ್ಲ. ತುಂಬಿದಂತ ಸಭೆಯಲ್ಲಿ ಮಾನ ಹೋಗುವ ಕಾಲಕ್ಕೆ ದ್ರೌಪದಿ ಭೀಷ್ಮರಲ್ಲಿ ದ್ರೋಣರಲ್ಲಿ ಇದ್ದವರೆಲ್ಲ ಬಿದ್ದು ಬಿದ್ದು ಕೇಳಿಕೊಂಡ ಕಾಲಕ್ಕೆ ನಿನ್ನ ಪ್ರಭುತ್ವದಿಂದ ಇದ್ದವರು ಯಾರು ಉತ್ತರ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಎದ್ದು ನಿಂತು ಮಾತಾಡುವುದಕ್ಕೆ ಬರಲಿಲ್ಲ. ಅಭಿಜಾತತ್ವ ಎನ್ನುವುದು ನಿನ್ನ ರಕ್ತದಲ್ಲಿಯೇ ಉಂಟು. ನೀನು ಗರ್ಭಸ್ಥವಾದ ಪಿಂಡದಲ್ಲಿರುವಂತಹ ಕಾಲಕ್ಕೆ ವ್ಯಾಸರೇ ಬಂದು ಆಡಿದ್ದಾರಂತೆ, ಚಂದ್ರವಂಶದ ಕುಡಿ ಇದ್ದಾನೆ ಎನ್ನುವುದಾಗಿ. ಆರಿಹರು ಭೂತಳದಿ ನಿನ್ನಯ ಭೂರಿ ಭಾಗ್ಯದ ಹೋಲುವೆಗೆ. ಅಯ್ಯ, ಇನ್ನು ಮನದ ಭ್ರಮೆಯನ್ನು ಬಿಡು, ಪಾಂಡವರನ್ನ ಸೇರಿಕೋ, ಗೊಳುಗುಳದಲ್ಲಿ ನಿನ್ನನ್ನು ಕೊಲ್ಲಿಸಲಾರೆ, ಉಳಿಸ್ತೇನೆ.
ನಾನೊಬ್ಬ ಧರಾಣ್ಮನಾಗಿ ಉಳಿಬೇಕು ಅಂತಲ್ವ, ಧರಾಧಿಪನಾಗಿಯೇ ಹೇಳ್ತೇನೆ.
ಹೌದು.
ಎನೆದರ.